ಹೊಳೆನರಸೀಪುರ ಪಟ್ಟಣದಲ್ಲಿರುವ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ.ಪಟೇಲ್ ಅವರ ನಿವಾಸಕ್ಕೆ ಶುಕ್ರವಾರ ಸಂಜೆ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಭೇಟಿ ನೀಡಿ ಕೆಲ ಸಮಯವಿದ್ದು ಆತಿಥ್ಯ ಸ್ವೀಕರಿಸಿ ತೆರಳಿದರು. ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಹಿರಿಯ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಅರಕಲಗೂಡಿನಲ್ಲಿ ಜೈ ಭೀಮ್ ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟಿಸಲು ಆಗಮಿಸಿ ವೇದಿಕೆ ಕಾರ್ಯಕ್ರಮ ನಂತರ ಬೆಂಗಳೂರಿಗೆ ತೆರಳುವ ಮಾರ್ಗದಲ್ಲಿ ಲೋಕಸಭಾ ಸದಸ್ಯರ ಆಹ್ವಾನದ ಮೇರೆಗೆ ಭೇಟಿ ನೀಡಿದ್ದರು. ರಾಜ್ಯ ಹಿರಿಯ ಸಚಿವರಿಗೆ ಲೋಕಸಭಾ ಸದಸ್ಯ ಶ್ರೇಯಸ್ ಎಂ.ಪಟೇಲ್ ಅವರು ಲಘು ಉಪಹಾರವನ್ನು ಸರ್ವ್ ಮಾಡುವ ಮೂಲಕ ಸರಳತೆ ಮೆರೆಯುವ ಜೊತೆಗೆ ಹಿರಿಯ ಸಚಿವರಿಗೆ ಗೌರವ ಸೂಚಿಸಿದರು. ಸಚಿವರು ಲೋಕಾರೂಢಿಯ ಮಾತುಗಳನ್ನಾಡಿ ಸಂಸದರಿಂದ ಸನ್ಮಾನ ಸ್ವೀಕರಿಸಿ ಬೆಂಗಳೂರಿಗೆ ತೆರಳಿದರು. ನೂರಾರು ಕಾರ್ಯಕರ್ತರು ಸಂಸದರ ಮನೆಯ ಮುಂದೆ ಜಮಾಯಿಸಿ ರಾಜ್ಯ ನಾಯಕರುಗಳಿಗೆ ಹಾಗೂ ಸಂಸದರಿಗೆ ಜೈಕಾರ ಕೂಗಿದರು. ಕೆಪಿಸಿಸಿ ಸದಸ್ಯೆ ಅನುಪಮ ಮಹೇಶ್, ರಾಜ್ಯ ಸಾಮಾಜಿಕ ಜಾಲತಾಣದ ಉಪಾಧ್ಯಕ್ಷರಾದ ಮುಜಾಹಿದ್ ಪಾಷಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ, ಮುಖಂಡರಾದ ರವಿ ಮಾರಗೋಡನಹಳ್ಳಿ, ಪುರುಷೋತ್ತಮ್, ಅಂಬೇಡ್ಕರ್ ನಗರ ಬಾಗಿವಾಳು ಮಂಜು, ಸುದರ್ಶನ್ ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.